ಕೆಲವು ಬಳ್ಳಿಗಳನ್ನು ಮರಗಿಡದ ಮೇಲೆ ನೀವು ಸಹ ನೋಡಿರ್ತೀರ. ಇವು ಮೂಲ ರೂಪದಲ್ಲಿ ತುಂಬಾ ಭಿನ್ನವಾಗಿಯೂ ಇರುತ್ತವೆ. ಇವುಗಳಲ್ಲಿಯೇ ದಿವ್ಯ ಶಕ್ತಿ ಮತ್ತು ವಶೀಕರಣ ಶಕ್ತಿ ಕಂಡುಬರುತ್ತದೆ. ಒಂದು ವೇಳೆ ಇವು ಮನುಷ್ಯರಿಗೆ ಸಿಕ್ಕರೆ ಮನುಷ್ಯನಿಗೆ ಏನೆಲ್ಲ ಸಿಗಬಹುದು ಮತ್ತು ಏನೆಲ್ಲ ಆಗಬಹುದು. ಇವುಗಳಲ್ಲಿಯೇ ಮನುಷ್ಯನನ್ನು ಮಾಯ ಮಾಡುವಂಥ ಶಕ್ತಿ ಕೂಡ ಇರುತ್ತದೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ವನಸ್ಪತಿ ಶಾಸ್ತ್ರದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ತುಂಬ ಗಮನವಿಟ್ಟು ನೋಡಿರಿ. ಇಂದು ನಾನು ನಿಮಗೆ ಮೂರು ಯಾವ ರೀತಿಯ ವೃಕ್ಷಗಳ ಬಗ್ಗೆ ತಿಳಿಸ್ಕೊಡ್ತೀನಂದರೆ, ಇವು ದೇವ ವೃಕ್ಷಗಳಾಗಿವೆ. ಇವುಗಳನ್ನು ಬಳಸುವಂಥ ಜನರ ಮನೆ ಯಾವತ್ತಿಗೂ ಬಡತನದಿಂದ ಕೂಡೋದಿಲ್ಲ. ಇವುಗಳ ಬೇರಿನ ಮೂಲಕ ಕಂಗಾಲಾಗಿರುವ ವ್ಯಕ್ತಿ ಕೂಡ ಶ್ರೀಮಂತನಾಗುತ್ತಾನೆ. ಇವುಗಳನ್ನು ತರುವಂಥ ವಿಧಿ ಮತ್ತು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ನಿಮ್ಮಲ್ಲಿ ತುಂಬ ಜನರು ಕಾಮೆಂಟ್ ಮಾಡಿ ನಮಗೆ ಕೆಲವು ಪ್ರಶ್ನೆಗಳನ್ನು ಈ ರೀತಿಯಾಗಿ ಕೇಳ್ತಾರೆ. ಗುರುಗಳೇ, ನಾನು ತುಂಬ ಬಡವನಾಗಿದ್ದೇನೆ, ಬಡತನ ದೂರ ಮಾಡಲು ಏನಾದರೂ ಉಪಾಯವನ್ನು ತಿಳಿಸಿ. ನೋಡಿ ಸ್ನೇಹಿತರೆ, ಬಡತನ ದೂರ ಆಗಬೇಕಂದ್ರೆ ಶ್ರಮ ಪಡೋದಂತೂ ತುಂಬ ಇಂಪಾರ್ಟೆಂಟ್ ಇದೆ. ಒಂದು ವೇಳೆ ನೀವೇನಾದರೂ ಶ್ರಮ ಪಡುವುದರ ಜೊತೆಗೆ ಯಾವುದಾದ್ರೂ ಉಪಾಯಗಳನ್ನು ಶ್ರದ್ಧೆಯಿಂದ ನಂಬಿಕೆಯಿಂದ ಮಾಡಿದ್ರೆ, ಯಾವುದಾದ್ರೂ ಪ್ರಯೋಗಗಳನ್ನು ಮಾಡಿದ್ರೆ 100ಕ್ಕೆ 100 ನಿಮಗೆ ರಿಸಲ್ಟ್ಗಳು ಸಿಗುತ್ತವೆ. ಉಪಾಯಗಳಂದರೆ ಕಡಿಮೆ ಸಮಯದಲ್ಲಿ ನೀವು ತುಂಬ ಕಡಿಮೆ ಶ್ರಮ ಪಟ್ಟರೂ ಹೆಚ್ಚಿನ ಲಾಭಗಳನ್ನು ಕೊಡುವಂಥದ್ದು. ವಿಡಿಯೋವನ್ನು ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಇಂದು ನಾವು ನಿಮಗೆ ವನಸ್ಪತಿ ಶಾಸ್ತ್ರದ ವಿಷಯವನ್ನು ತಿಳಿಸ್ಕೊಡ್ತೀವಿ. ನಿಮ್ಮೆಲ್ಲರಿಗೂ ಈ ಒಂದು ವಿಷಯ ಗೊತ್ತಿರಬಹುದು. ಪ್ರಾಚೀನ ಯುಗದಲ್ಲಿ ನಮ್ಮ ಸಂತ ಮಹಾತ್ಮರು ಯಾವ ರೀತಿ ಇದ್ದರಂದರೆ, ಅವರು ಮರಗಿಡಗಳ ಸಹಾಯದಿಂದ ಮೃತ ವ್ಯಕ್ತಿಯನ್ನು ಸಹ ಜೀವಂತವನ್ನಾಗಿ ಮಾಡಿಸಿ ತೋರಿಸಿದ್ದಾರೆ. ನಿಮ್ಮೆಲ್ಲರಿಗೂ ಸಹ ಈ ಒಂದು ಗಿಡಮೂಲಿಕೆಯ ಬಗ್ಗೆ ಗೊತ್ತಿರಬಹುದು. ಅದು ಸಂಜೀವಿನಿ gida mulike ಆಗಿದೆ. ಇದು ಒಂದು ಯಾವ ರೀತಿಯಾದ gida mulike ಆಗಿದೆ ಅಂದರೆ, ಇಂದಿಗೂ ಸಹ ಮೃತ ವ್ಯಕ್ತಿಯನ್ನು ಇದು ಜೀವಂತವನ್ನಾಗಿಸುತ್ತದೆ. ಮರಗಿಡದ ಬೇರುಗಳಲ್ಲಿ ತುಂಬ ಶಕ್ತಿ ಇರುತ್ತದೆ. ನಮ್ಮೆಲ್ಲರ ಮನೆಯ ಹತ್ತಿರದಲ್ಲಿ ಹಲವಾರು ಯಾವ ರೀತಿಯಾದ ಗಿಡ ಮರಗಳು ಕಂಡುಬರುತ್ತವೆ ಅಂದರೆ, ಇವುಗಳಲ್ಲಿ ಅಸಂಖ್ಯಾತ ಶಕ್ತಿಯೂ ಇದೆ, ಅಸಂಖ್ಯಾತ ತಾಕತ್ತೂ ಇದೆ. ಆಲ್ರೆಡಿ ನಾವು ಒಂದು ವಿಡಿಯೋದಲ್ಲಿ ಈ ಒಂದು ಮಾಹಿತಿಯನ್ನು ತಿಳಿಸಿದ್ವಿ. ಒಂದು ವೇಳೆ ಯಾವುದಾದ್ರೂ ವ್ಯಕ್ತಿ ತಮ್ಮ ಭೂತ ಭವಿಷ್ಯ ವರ್ತಮಾನವನ್ನು ನೋಡಲು ಇಷ್ಟಪಡ್ತಾ ಇದ್ದರೆ, ಇಂಥ ವ್ಯಕ್ತಿಗಳು ಏನು ಮಾಡಬೇಕಂದ್ರೆ, ಅರಳಿ ಮರದ ಮೇಲೆ ಬೆಳೆಯುತ್ತಿರುವಂಥ ಮಂಗನ ಬಳ್ಳಿ ಹೆಸರಿನ ಬಳ್ಳಿಯನ್ನು ಒಂದು ವೇಳೆ ಪಡೆದುಕೊಂಡ್ರೆ, ಅದನ್ನು ಶುಕ್ರವಾರದ ದಿನ ಮನೆಗೆ ತಂದು ತಲೆದಿಂಬಿನ ಕೆಳಗಡೆ ಇಟ್ಟು ಮಲಗಿಕೊಂಡ್ರೆ ಸ್ವಪ್ನದ ಮಾಧ್ಯಮದ ಮೂಲಕ ಭೂತ ಭವಿಷ್ಯ ವರ್ತಮಾನ ಕಾಣುತ್ತದೆ. ಇದೇ ರೀತಿಯಾಗಿ ಇಂದಿಗೂ ಸಹ ನಮ್ಮೆಲ್ಲರ ಮಧ್ಯೆ ಅನೇಕ ಪ್ರಕಾರದ ಮರಗಿಡಗಳು ಇವೆ. ಇವು ತುಂಬಾ ಚಮತ್ಕಾರಿಕ ಮತ್ತು ಶಕ್ತಿಶಾಲಿಯಾಗಿರುತ್ತವೆ. ನೀವು ಸಹ ನಿಮ್ಮ ಲಾಭಕ್ಕಾಗಿ ಪೂರ್ತಿಯಾಗಿ ಗಮನವಿಟ್ಟು ನೋಡಿರಿ. ಇಂದಿನ ಮಾಹಿತಿಯನ್ನು ಮಿಸ್ ಮಾಡ್ಕೊಳ್ಬೇಡಿ.
ಯಾಕಂದರೆ ಯಾವುದೇ ಮಾಹಿತಿ ಆಗಲಿ ಲಾಭಗಳನ್ನು ಕೊಡುತ್ತವೆ. ವಿಡಿಯೋವನ್ನು ಅರ್ಧಂಬರ್ಧ ನೋಡಿ ಹೋಗಬಾರದು. ಒಂದು ವೇಳೆ ಆ ರೀತಿ ಮಾಡಿದ್ರೆ ನಿಮಗೆ ನಷ್ಟ ಆಗುತ್ತದೆ. ಅಪೂರ್ಣವಾದ ಜ್ಞಾನವು ಯಾವತ್ತಿಗೂ ಅಪಾಯಕಾರಿಯಾಗಿರುತ್ತದೆ. ಹಾಗಾಗಿ ಇಂದು ನಾನು ನಿಮಗೆ ವನಸ್ಪತಿ ಶಾಸ್ತ್ರದಲ್ಲಿರುವಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿಯ ತನಕ ವಿಡಿಯೋವನ್ನು ಲೈಕ್ ಮಾಡಿಲ್ಲ ಅಂದರೆ ಈಗಲೇ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ವಿಡಿಯೋವನ್ನು ಶೇರ್ ಮಾಡಿರಿ. ಇಲ್ಲಿಯ ತನಕ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಬಜರಂಗಬಲಿ ಅಂತ ಖಂಡಿತವಾಗಿ ಬರೆಯಿರಿ. ಸ್ನೇಹಿತರೆ, ಎಲ್ಲಕ್ಕಿಂತ ಮೊದಲು ನಾವು ನಿಮಗೆ ಒಂದು ವಿಷಯವನ್ನು ತಿಳಿಸ್ತೇವೆ. ಪಾರಿಜಾತ ಹೆಸರಿನ ಸಸ್ಯವು ಅನೇಕ ಪ್ರಕಾರದ ಚಮತ್ಕಾರಿಕ ಶಕ್ತಿಗಳನ್ನು, ಗುಣಗಳನ್ನು ಒಳಗೊಂಡಿದೆ. ಪಾರಿಜಾತ ವೃಕ್ಷವು ಸಮುದ್ರ ಮಂಥನದಲ್ಲಿ ಉತ್ಪತ್ತಿಯಾಗಿದೆ. ಇದು ದೇವತೆಗಳಾದ ಇಂದ್ರದೇವರ ನಂದನವನದಲ್ಲಿ ಸ್ಥಾಪನೆ ಮಾಡಲಾಗಿತ್ತು. ಪಾರಿಜಾತ ವೃಕ್ಷವನ್ನು ಭಗವಂತನಾದ ಶ್ರೀಕೃಷ್ಣರು ಮಾನವ ಜಾತಿಯ ಕಲ್ಯಾಣಕ್ಕಾಗಿ ಸ್ವರ್ಗಲೋಕದಿಂದ ಅದನ್ನು ಭೂಲೋಕಕ್ಕೆ ತರುತ್ತಾರೆ. ಈ ರೀತಿ ಒಂದು ಮಾಹಿತಿ ಇದೆ. ಮನುಷ್ಯನ ಶರೀರದಲ್ಲಿ ಅದೆಷ್ಟೇ ಸುಸ್ತು, ಆಯಾಸ ಇರಲಿ, ಏನೇ ಸಮಸ್ಯೆ ಇರಲಿ, ತೊಂದರೆಗಳಿರಲಿ, ಯಾವ ವ್ಯಕ್ತಿಗಳು ನಡೆದಾಡಲು ತಿರುಗಾಡಲು ಅಸಮರ್ಥರಾಗಿರ್ತಾರೋ ಒಂದು ವೇಳೆ ಅಂಥ ವ್ಯಕ್ತಿಗಳು ಈ ಮರವನ್ನು ಅಥವಾ ಸಸ್ಯವನ್ನು ಸ್ಪರ್ಶ ಮಾಡಿದ್ರೂ ಕೂಡ ತಕ್ಷಣವೇ ಅವರ ಶರೀರದಲ್ಲಿರುವಂಥ ಸುಸ್ತು, ಆಯಾಸ, ಎಷ್ಟೇ ನೋವು ಇದ್ದರೂ ಕಡಿಮೆ ಆಗಲು ಶುರುವಾಗುತ್ತದೆ. ನಿಮ್ಮಲ್ಲಿ ಹಲವಾರು ಜನ ಪ್ರಯೋಗ ಮಾಡಿ ನೋಡಿರಬಹುದು. ಪೂರ್ತಿಯಾಗಿ 100% ಇದು ಕಾರ್ಯವನ್ನು ಮಾಡುತ್ತದೆ. ಬೇಕಾದರೆ ನೀವು ಸಹ ಟ್ರೈ ಮಾಡಿ ನೋಡಿ. ಒಂದು ವೇಳೆ ಈ ವೃಕ್ಷದ ಕೆಳಗಡೆ ಶುಕ್ರವಾರದ ದಿನ ತುಪ್ಪದ ದೀಪವನ್ನು ಹಚ್ಚಿ ಒಂದು ಚಿಟಿಕೆಯಷ್ಟು ಕುಂಕುಮವನ್ನು ಇದರ ಬೇರಿನ ಹತ್ತಿರ ಸಿಂಪಡಣೆ ಮಾಡಿದ್ರೆ ಈ ವೃಕ್ಷದ ಮುಂದೆ ನಿಮ್ಮ ಮನಸ್ಸಿಚ್ಛೆಯನ್ನು ಹೇಳಿಕೊಳ್ಳಿರಿ, ಪ್ರಾರ್ಥನೆಯನ್ನು ಸಹ ಮಾಡಿರಿ. ಖಂಡಿತವಾಗಿ ನಿಮ್ಮ ಮನಸ್ಸಿಚ್ಛೆ ಪೂರ್ತಿಯಾಗುತ್ತದೆ. ನಿಮ್ಮಲ್ಲಿ ಯಾವುದಾದ್ರೂ ಪಿತೃ ದೋಷಗಳಿದ್ದರೆ, ಲಕ್ಷ್ಮೀ ದೋಷ, ಗ್ರಹ ದೋಷಗಳಿದ್ದರೂ ದೂರ ಆಗುತ್ತವೆ. ಧನಧಾನ್ಯದ ಪ್ರಾಪ್ತಿಯೂ ಆಗುತ್ತದೆ. ಇಲ್ಲಿ ನೀವು ಸಹ ಯೋಚನೆ ಮಾಡಿ ನೋಡಿ, ಮಾರ್ಕೆಟ್ನಲ್ಲಿ ಯಾಕೆ ಇಂದಿಗೂ ಸಹ ಹಲವಾರು ಮರಗಿಡಗಳ ಗಿಡಮೂಲಿಕೆಗಳನ್ನು ಸೇಲ್ ಮಾಡ್ತಾ ಇದ್ದಾರೆ? ಯಾಕೆ ಅರಿಶಿನದ ಬೇರು ಎಲ್ಲರ ಮನೆಯಲ್ಲೂ ಇರುತ್ತದೆ? ಎಲ್ಲರ ಮನೆಯಲ್ಲೂ ಅರಿಶಿನ ಪುಡಿಯ ಬಳಕೆಯನ್ನು ಮಾಡ್ತಾರೆ. ಇಲ್ಲಿ ಬಿಳಿ ಗುಲಗಂಜಿ ಇರಬಹುದು, ಕೆಂಪು ಗುಲಗಂಜಿಯ ಬೀಜಗಳು ತುಂಬ ಜನ ಅವುಗಳನ್ನು ಖರೀದಿ ಮಾಡ್ತಾರೆ, ಹುಡುಕಾಡ್ತಾರೆ. ಯಾಕೆ ಇವುಗಳ ಬೇರುಗಳು ಇಷ್ಟು ದುಬಾರಿಯಲ್ಲಿ ಸೇಲ್ ಮಾಡ್ತಾರೆ? ಇವುಗಳ ಹಿಂದಿರುವ ಕಾರಣ ಇಷ್ಟೇ. ಇಂದಿಗೂ ಸಹ ಇವುಗಳ ಮೂಲಕ ತಾಂತ್ರಿಕ ಪ್ರಯೋಗಗಳನ್ನು ಕೆಲವರು ಮಾಡ್ತಾರೆ. ಇಂದಿಗೂ ಸಹ ಇವುಗಳಿಂದ ಚಮತ್ಕಾರ ನಡೆಯುತ್ತವೆ. ಗುಲಗಂಜಿಯ ಮೂಲಕ ವ್ಯಕ್ತಿ ಅದೃಶ್ಯ ಸಹ ಆಗುತ್ತಾರೆ. ದೇವಾನುದೇವತೆಗಳಂಥ ಪಾಸಿಟಿವ್ ಎನರ್ಜಿಗಳನ್ನು ಇವರು ನೋಡಬಲ್ಲರು. ವಿಡಿಯೋ ಕೊನೆಯಲ್ಲಿ ಒಂದು ವಿಷಯವನ್ನು ತಿಳಿಸ್ತೀವಿ. ಪಾರಿಜಾತದ ಯಾವ ಒಂದು ವಸ್ತುವನ್ನು ಇಟ್ಕೊಳ್ಳೋದ್ರಿಂದ ಮನೆಯಲ್ಲಿ ಧನ ಸಂಪತ್ತಿನ ಪ್ರಾಪ್ತಿಯಾಗುತ್ತಂತ. ವಿಡಿಯೋವನ್ನು ಕಂಟಿನ್ಯೂ ಆಗಿ ನೋಡ್ತಾ ಇರಿ.
ಧರ್ಮಶಾಸ್ತ್ರದಲ್ಲಿ ತಿಳಿಸಲಾದ ಎರಡನೆಯ ಅಪರೂಪವಾದ ವೃಕ್ಷವು ಅತ್ತಿ ಮರ ಆಗಿದೆ. ಈ ಮರಕ್ಕೆ ಸ್ವತಃ ಭಗವಂತನಾದ ನರಸಿಂಹಸ್ವಾಮಿ ಆಶೀರ್ವಾದವನ್ನು ಕೊಟ್ಟಿದ್ದಾರೆ. ಈ ಗಿಡದಲ್ಲಿ ಲಕ್ಷ್ಮೀ ದೇವಿಯ ಜೊತೆಗೆ ಭಗವಂತನಾದ ನರಸಿಂಹಸ್ವಾಮಿ ವಾಸ ಮಾಡುತ್ತಾರೆ. ಒಂದು ವೇಳೆ ಶುಕ್ರವಾರದ ದಿನ ಸಾಯಂಕಾಲ ಯಾವುದಾದ್ರೂ ವ್ಯಕ್ತಿಗಳು ಈ ಮರದ ಕೆಳಗಡೆ ಗೂಗುಳ ಮತ್ತು ದೀಪವನ್ನು ಹಚ್ಚಿದ್ರೆ, ಈ ಮಾತಿನ ಅರ್ಥ ತುಂಬ ಗಮನವಿಟ್ಟು ಕೇಳಿರಿ. ಒಂದು ವೇಳೆ ಶುಕ್ರವಾರದ ದಿನ ಯಾವುದಾದ್ರೂ ವ್ಯಕ್ತಿ ಧೂಪವನ್ನು ಈ ಮರದ ಕೆಳಗಡೆ ತೋರಿಸಿದ್ರೆ, ಜೊತೆಗೆ ಒಂದು ದೀಪವನ್ನು ಹಚ್ಚಿದ್ರೆ ಅವರ ಎಲ್ಲ ಕಷ್ಟಗಳನ್ನು ಸ್ವತಃ ನಾನು ದೂರ ಮಾಡುತ್ತೇನೆ. ಯಾಕಂದರೆ ಸ್ವತಃ ನಾನು ಲಕ್ಷ್ಮೀದೇವಿಯ ಜೊತೆಗೆ ಈ ಮರದಲ್ಲಿ ವಾಸವಾಗಿದ್ದೇನೆ ಅಂತ ನರಸಿಂಹಸ್ವಾಮಿ ಹೇಳ್ತಾರೆ. ಸಾಯಂಕಾಲ ಒಂದೊಳೆ ಯಾರಾದರೂ ಈ ಮರದ ಕೆಳಗಡೆ ದೀಪವನ್ನು ಹಚ್ಚಿದ್ರೆ ಅವರ ಜನ್ಮ ಜನ್ಮಾಂತರದ ಬಡತನ ದೂರ ಆಗುತ್ತದೆ. ಜೊತೆಗೆ ಶುಕ್ರವಾರದ ದಿನ ಯಾರಾದರೂ ಅತ್ತಿ ಮರದ ಹಣ್ಣನ್ನು ತೆಗೆದುಕೊಂಡು ಮನೆಗೆ ಬಂದು ಸ್ಥಾಪನೆ ಮಾಡಿಕೊಂಡ್ರೆ ಇದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದವೂ ಸಿಗುತ್ತದೆ. ಇಂಥ ಜನರ ಜೀವನದಲ್ಲಿ ಧನ ಸಂಪತ್ತಿನ ಕೊರತೆ ಆಗೋದಿಲ್ಲ. ಇನ್ನು ಮೂರನೆಯ ಗಿಡದ ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನು ದೇವವೃಕ್ಷ ಅಂತಾರೆ. ಮೂರನೇದಾಗಿರೋದು ಬಿಲ್ವಪತ್ರೆ ಮರ ಆಗಿದೆ. ಪುರಾಣಗಳಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ, ತಾಯಿ ಪಾರ್ವತಿ ದೇವಿಯ ಬೆವರಿನ ಹನಿಯಿಂದ ಈ ಸಸ್ಯದ ಉತ್ಪತ್ತಿಯಾಗಿದೆ. ಕೆಲವು ಜನರ ನಂಬಿಕೆಯ ಪ್ರಕಾರ ಪಾರ್ವತಿ ದೇವಿಯ ಕಣ್ಣೀರಿನ ಹನಿಯಿಂದ ಈ ವೃಕ್ಷದ ಉತ್ಪತ್ತಿಯಾಗಿದೆ ಅಂತ ಹೇಳ್ತಾರೆ. ಒಂದು ವೇಳೆ ಸಾಯಂಕಾಲದ ಸಮಯದಲ್ಲಿ ಶಿವನ ದೇವಾಲಯದ ಮುಂದೆ ಇರುವಂಥ ಬಿಲ್ವಪತ್ರ ಮರದ ಕೆಳಗಡೆ ಒಂದು ವೇಳೆ ನೀವೇನಾದರೂ ತುಪ್ಪದ ದೀಪವನ್ನು ಹಚ್ಚಿದ್ರೆ ಇದರಿಂದ ನೀವು ಶ್ರೀಮಂತರಾಗುತ್ತೀರಾ, ಶಿವನ ಆಶೀರ್ವಾದವೂ ಸಿಗುತ್ತದೆ. ಈ ಮರವನ್ನು ಸ್ಪರ್ಶ ಮಾಡಿದ್ರೂ ಪಾಪದ ನಾಶ ಆಗುತ್ತದೆ. ಇಲ್ಲಿ ಈ ರೀತಿಯ ಒಂದು ಮಾಹಿತಿ ಇದೆ. ಬಿಲ್ವಪತ್ರೆ ಮರದ ಬೇರಿನಲ್ಲಿ ಎಲ್ಲ ತೀರ್ಥಗಳು ಬಂದು ವಾಸ ಮಾಡುತ್ತವೆ. ಯಾರಿಗೆಲ್ಲ ತೀರ್ಥಕ್ಷೇತ್ರಗಳಿಗೆ ಹೋಗಲು ಸಾಧ್ಯವಾಗ್ತಾ ಇರೋದಿಲ್ವೋ, ತೀರ್ಥಗಳ ದರ್ಶನ ಮಾಡಲು ಸಾಧ್ಯವಾಗ್ತಾ ಇರೋದಿಲ್ವೋ, ಅಥವಾ ವ್ಯಕ್ತಿಯ ಜೀವನದಲ್ಲಿ ಎಲ್ಲ ದೋಷಗಳು ಇರುತ್ತವೆ, ಆಧ್ಯಾತ್ಮಿಕ ಉನ್ನತಿ ಅವರಲ್ಲಿ ಆಗ್ತಾ ಇರೋದಿಲ್ಲ, ಎಲ್ಲ ರೀತಿ ಕಾರ್ಯಗಳನ್ನು ಮಾಡಿ ಸುಸ್ತಾಗಿ ಕುಳಿತಿರ್ತಾರೆ. ಇವರ ಆಧ್ಯಾತ್ಮಿಕ ಉನ್ನತಿ ಆಗಲಿ ಅಂತ ಇಷ್ಟಪಡ್ತಾ ಇದ್ದರೆ ಇಂಥ ಮನುಷ್ಯರು ಒಳ್ಳೆಯ ಮನಸ್ಸಿನಿಂದ ಸೋಮವಾರದ ದಿನ ಬಿಲ್ವಪತ್ರೆ ಮರದ ಕೆಳಗಡೆ ತುಪ್ಪದ ದೀಪವನ್ನು ಹಚ್ಚಿದ್ರೆ, ಜೊತೆಗೆ ಒಂದು ಮಂತ್ರವನ್ನು ಹೇಳ್ತೀನಿ, ಇದನ್ನು ನೀವು ಜಪ ಮಾಡಬೇಕು. ಓಂ ಉಮಾ ಮಹೇಶ್ವರಾಯ ನಮಃ. ಈ ಮಂತ್ರವನ್ನು ಎಷ್ಟು ಬಾರಿ ನೀವು ಜಪ ಮಾಡ್ತೀರೋ ಅಷ್ಟು ಹೆಚ್ಚಾಗಿ ನಿಮ್ಮಲ್ಲಿ ಆಧ್ಯಾತ್ಮಿಕ ಉನ್ನತಿ ಆಗುತ್ತದೆ. ಇಲ್ಲಿ ಸಾಕ್ಷಾತ್ ಶಿವಪಾರ್ವತಿಯರ ಆಶೀರ್ವಾದದಿಂದ ನಿಮ್ಮ ಎಲ್ಲ ಕಷ್ಟ ತೊಂದರೆಗಳು ನಾಶ ಆಗಿ ಹೋಗುತ್ತವೆ. ಸ್ನೇಹಿತರೆ, ಇವು ಕೆಲವು ಧರ್ಮ ವೃಕ್ಷಗಳ ಮಾಹಿತಿಯಾಗಿತ್ತು. ಇನ್ನು ಪಾರಿಜಾತ ವೃಕ್ಷದಿಂದ ನಾವು ಏನನ್ನ ತರಬೇಕಂತ ಹೇಳ್ತೀನಿ ಕೇಳಿ. ಶುಕ್ರವಾರದ ದಿನ ಪಾರಿಜಾತ ಗಿಡದ ಹೂಗಳನ್ನು ತರಬೇಕು. ಇವುಗಳನ್ನು ಹಣ ಇಡುವಂಥ ಕಪಾಟ್ನಲ್ಲಿ ಇಡಲು ಶುರು ಮಾಡಿರಿ. ಪೂರ್ತಿಯಾಗಿ ನಿಮ್ಮ ಹಣಕಾಸಿನ ಸಮಸ್ಯೆ ದೂರ ಆಗಲು ಶುರುವಾಗುತ್ತದೆ. ಇದರಿಂದ ನರಸಿಂಹಸ್ವಾಮಿಯ ಆಶೀರ್ವಾದವೂ ಸಿಗುತ್ತದೆ. ನರಸಿಂಹಸ್ವಾಮಿ ಆಶೀರ್ವಾದ ಸಿಕ್ಕರೆ ಯಾವ ಶತ್ರುಗಳು ನಿಮಗೆ ಕಾಟ ಕೊಡೋದಿಲ್ಲ.
ಒಂದು ವೇಳೆ ಶಿವಲಿಂಗಕ್ಕೆ ಅರ್ಪಿಸಿದಂಥ ಬಿಲ್ವಪತ್ರೆ ಎಲೆಗಳನ್ನು ಮನೆಯಲ್ಲಿ ಇಟ್ಕೊಂಡ್ರೆ ಶಿವಪಾರ್ವತಿಯರ ಕೃಪೆ ನಿಮಗೆ ಸಿಗುತ್ತದೆ. ಇಲ್ಲಿ ಒಂದು ಕೆಲಸವನ್ನು ನೀವು ಮಾಡಬಹುದು. ಪಾರಿಜಾತದ ಹೂವನ್ನು ತೆಗೆದುಕೊಳ್ಳಿ, ಒಂದು ಉಮ್ಮತ್ತಿ ಗಿಡದ ಹಣ್ಣನ್ನು ತೆಗೆದುಕೊಳ್ಳಿ, ಬಿಲ್ವಪತ್ರೆ ಎಲೆಯನ್ನು ತೆಗೆದುಕೊಳ್ಳಿ. ಇಲ್ಲಿ ಒಂದು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ಗಂಟನ್ನು ರೆಡಿ ಮಾಡ್ಕೊಳ್ಳಿ. ಇದರಲ್ಲಿ 1 ರೂಪಾಯಿ ನಾಣ್ಯವನ್ನು ಹಾಕಿ ಕಟ್ಟಬೇಕು. ಎಲ್ಲ ವಸ್ತುಗಳನ್ನು ತಾಯಿ ಲಕ್ಷ್ಮೀದೇವಿಗೆ ಅರ್ಪಿಸಿದ ನಂತರ ತಾಯಿಯ ಬಳಿ ಈ ರೀತಿ ಬೇಡಿಕೊಳ್ಳಿ: ನಾವು ಧನ ಸಂಪತ್ತಿನ ಗಂಟನ್ನು ಮಾಡಿದ್ದೇವೆ, ಇದನ್ನು ಹಣಕಾಸಿನ ಸ್ಥಾನದಲ್ಲಿ ಇಡುತ್ತಿದ್ದೇವೆ, ನಿಮ್ಮ ಆಶೀರ್ವಾದ ನಮಗೆ ಬೇಕಾಗಿದೆ, ನಮ್ಮ ಜೀವನದಲ್ಲಿ ಧನಧಾನ್ಯದ ಕೊರತೆ ಆಗದೇ ಇರುವ ಹಾಗೆ ನೋಡ್ಕೊಳ್ಳಿ ಅಂತ ಬೇಡ್ಕೊಳ್ಬೇಕು. ನಂತರ ಈ ಗಂಟನ್ನು ನೀವು ಹಣ ಇಡುವಂಥ ಕಪೋರ್ಡ್ನಲ್ಲಿ ಇಡಬಹುದು. ಇಲ್ಲಿ ಮೂರು ವಸ್ತುಗಳನ್ನು ಒಂದೇ ಸ್ಥಾನದಲ್ಲಿ ಇಡೋದ್ರಿಂದ ಯಾವ ಲಾಭ ಸಿಗುತ್ತಂದರೆ, ಇಲ್ಲಿ ಸಮಸ್ತ ಪುಣ್ಯದ ಪ್ರಾಪ್ತಿಯೂ ಆಗುತ್ತದೆ, ಸಮಸ್ತ ಫಲದ ಪ್ರಾಪ್ತಿಯೂ ಆಗುತ್ತದೆ. ನಮ್ಮ ಧರ್ಮಶಾಸ್ತ್ರ ಈ ರೀತಿಯೂ ಹೇಳುತ್ತದೆ, ಒಂದು ವೇಳೆ ಯಾವುದಾದ್ರೂ ವ್ಯಕ್ತಿಗಳು ಬಿಲ್ವಪತ್ರೆ ಮರದ ಬೇರನ್ನು ಧರಿಸ್ಕೊಂಡ್ರೆ ಒಂದು ವೇಳೆ ವ್ಯಕ್ತಿಗೆ ಪಿತೃದೋಷ ಇದ್ದರೂ ದೂರ ಆಗುತ್ತದೆ, ಗ್ರಹ ದೋಷ ಇದ್ದರೂ ದೂರ ಆಗುತ್ತದೆ. ಒಂದು ವೇಳೆ ತಾಯಿ ಲಕ್ಷ್ಮೀದೇವಿ ಸಿಟ್ಟಾಗಿದ್ದರೂ ಕೂಡ ಎಲ್ಲ ಸಮಸ್ಯೆ ದೂರ ಆಗುತ್ತವೆ. ಮಾಹಿತಿ ಇಷ್ಟ ಆದರೆ ಜೈ ಬಜರಂಗ್ ಬಲಿ ಅಂತ ಕಾಮೆಂಟ್ ಹಾಕಿ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.